ನಮಸ್ಕಾರ ಸ್ನೇಹಿತರೆ, ಪ್ರಿಸಂ ಇನ್ಫೋಟೆಕ್ ಹಾಸನ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಾವೀಗ ಗುಣಿತಾಕ್ಷರಗಳ ಅಭ್ಯಾಸ ಮಾಡೋಣ. Ka kaa ki kee. ಕಾಕೆ ತಲಕಟ್ಟು ಕಾ, ಕಾಕೆ ಇಳಿ ಕಾ, ಕಾಕೆ ಗುಡಿಸು ಕಿ, ಕಾಕೆ ಗುಡಿಸಿನ ದೀರ್ಘ ಕೀ, ಕಾಕೆ ಕೊಂಬು ಕು, ಕಾಕೆ ಕೊಂಬಿನಿಳಿ ಕೂ, ಕಾಕೆ ಒಟ್ರುಸುಳಿ ಕ್ರೂ, ಕಾಕೆ ಏತ್ವ ಕೆ, ಕಾಕೆ ಏತ್ವನ ದೀರ್ಘ ಕೇ, ಕಾಕೆ ಐತ್ವ ಕೈ, ಕಾಕೆ ಓತ್ವ ಕೋ, ಕಾಕೆ ಓತ್ವನ ದೀರ್ಘ ಕೋ, ಕಾಕೆ ಔತ್ವ ಕೌ, ಕಾಕೆ ಒಂದು ಸೊನ್ನೆ ಕಂ ಅಥವಾ ಕಾಕೆ ಅನುಸ್ವಾರ ಕಂ, ಕಾಕೆ ಎರಡು ಸೊನ್ನೆ ಕಹ ಅಥವಾ ಕಾಕೆ ವಿಸರ್ಗ ಕಹ. ಈ ವಿಡಿಯೋವನ್ನ ಕೊನೆ ತನಕ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡ್ಕೊಳ್ಳಿ, ಕಾಮೆಂಟ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ದಯವಿಟ್ಟು ಮರಿಬೇಡಿ. ಮತ್ತೊಮ್ಮೆ ನಿಮಗೆ ಧನ್ಯವಾದಗಳು.